ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, ಇತ್ತೀಚೆಗೆ ಸರ್ವೇ ಸಾಮಾನ್ಯವಾಗಿ ಒಂದು ಆರೋಪವನ್ನು ನಾವು ಕೇಳ್ತಾನೆ ಇರ್ತೇವೆ. ಅದು ತಂದೆ ತಾಯಿ ಮಕ್ಕಳ ಮೇಲೆ ಮಾಡುವಂಥ ಆರೋಪ. ಮಕ್ಕಳಿಗೋಸ್ಕರ ಎಲ್ಲವನ್ನೂ ಮಾಡಿದ್ವಿ, ಮಕ್ಕಳನ್ನ ಒಂದು ಹಂತಕ್ಕೆ ತೆಗೆದುಕೊಂಡು ಹೋಗಿ ನಿಲ್ಲಿಸಿದ್ವಿ, ಆದರೆ ನಾವು ಇಳಿ ವಯಸ್ಸಿನಲ್ಲಿ ಇದ್ದಂಥ ಸಂದರ್ಭದಲ್ಲಿ ಮಕ್ಕಳು ನಮ್ಮನ್ನು ಸರಿಯಾಗಿ ನೋಡ್ಕೊಳ್ತಾ ಇಲ್ಲ, ಅಥವಾ ಮಕ್ಕಳ ಬಳಿ ಎಲ್ಲವೂ ಇದ್ರೂ ಕೂಡ ನಮ್ಮನ್ನ ಮಾತ್ರ ಬೀದಿಗೆ ತಳ್ಳಿಬಿಟ್ಟಿದ್ದಾರೆ ಎನ್ನುವಂಥ ಆರೋಪ. ಈ ಆರೋಪ ಖ್ಯಾತ ನಾಮರನ್ನೂ ಕೂಡ ಬಿಟ್ಟಿಲ್ಲ. ಯಾಕೆ ಈ ಮಾತನ್ನ ಹೇಳಿದೆ ಅಂದ್ರೆ, ಖ್ಯಾತ ಕ್ರಿಕೆಟಿಗ ಆಗಿರುವಂಥ Ravindra jadeja ವಿರುದ್ಧವೂ ಕೂಡ ಇಂಥದ್ದೇ ಆರೋಪ ಇದೀಗ ಕೇಳಿ ಬರ್ತಾ ಇದೆ. ಸ್ವತಃ ಅವರ ತಂದೆಯೇ ಇದೀಗ ಮಗ ಮತ್ತು ಸೊಸೆಯ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಅಷ್ಟು ಮಾತ್ರ ಅಲ್ಲ, ಮಗ ಮತ್ತು ಸೊಸೆಯ ವಿರುದ್ಧ ಗಂಭೀರವಾದಂಥ ಆರೋಪವನ್ನು ಮಾಡ್ತಿದ್ದಾರೆ. ಮಗ ನನ್ನನ್ನು ಹೆಚ್ಚು ಕಡಿಮೆ ಬೀದಿಗೆ ತಳ್ಳಿಬಿಟ್ಟ ಎನ್ನುವಂಥ ಮಾತನ್ನ ಹೇಳ್ತಿದ್ದಾರೆ. ಮಗನಿಗೋಸ್ಕರ ನಾನು ಬಹಳ ಕಷ್ಟಪಟ್ಟೆ, ಬಹಳ ಒದ್ದಾಡಿ ಮಗನನ್ನ ಕ್ರಿಕೆಟರ್ ಮಾಡಿದೆ, ಆದರೆ ಇವತ್ತು ಆ ಮಗನೇ ನನ್ನನ್ನ ಕಣ್ಣೆತ್ತಿ ನೋಡ್ತಿಲ್ಲ ಎನ್ನುವಂಥ ಆರೋಪ ಮಾಡಿದ್ದಾರೆ. ಈ ಆರೋಪ ಇದೀಗ ಸಂಚಲನವನ್ನೇ ಸೃಷ್ಟಿ ಮಾಡಿದೆ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ Ravindra jadeja ಖ್ಯಾತ ಕ್ರಿಕೆಟಿಗ, ಹಾಗೆ ಅವರ ಪತ್ನಿ ರಿವಾಬಾ ಶಾಸಕಿ, ಗುಜರಾತ್ನ ಜಾಮ್ನಗರ ಉತ್ತರ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಶಾಸಕಿ. ಈ ಕಾರಣಕ್ಕಾಗಿ Ravindra jadeja ತಂದೆಯ ಆರೋಪ ಇದೀಗ ಕ್ರಿಕೆಟ್ ವಲಯದಲ್ಲಿ, ರಾಜಕೀಯ ವಲಯದಲ್ಲಿ ದೊಡ್ಡ ಮಟ್ಟಿಗೆ ಸಂಚಲನವನ್ನು ಸೃಷ್ಟಿ ಮಾಡಿದೆ. ಹಾಗಾದ್ರೆ ತಂದೆಯ ಆರೋಪ ಏನು ಎನ್ನುವಂಥ ಸಂಗತಿಯನ್ನು ಗಮನಿಸ್ತಾ ಹೋಗೋಣ. ಅದಕ್ಕೂ ಮುನ್ನ Ravindra jadeja ಎಷ್ಟೆಲ್ಲ ಕಷ್ಟಪಟ್ಟಿದ್ರು ಅಥವಾ ಅವರ ತಂದೆ ತಾಯಿ ಯಾವ ರೀತಿಯಾಗಿ ಒದ್ದಾಡಿದ್ರು ಅನ್ನೋದನ್ನ ಮೊದಲು ತಿಳ್ಕೊಳ್ಳೋಣ. ಆಗ ಅವರ ತಂದೆಯ ಆರೋಪ ಗಂಭೀರತೆ ಏನು ಅನ್ನೋದು ನಮ್ಗೆ ಬಹಳ ಚೆನ್ನಾಗಿ ಅರ್ಥ ಆಗುತ್ತೆ. ಬಂಧುಗಳೇ, Ravindra jadeja ಹುಟ್ಟಿದ್ದು ಗುಜರಾತ್ನ ಒಂದು ಭಾಗದಲ್ಲಿ, ಅತ್ಯಂತ ಕಡು ಬಡತನದ ಕುಟುಂಬದಲ್ಲಿ ಅವರು ಹುಟ್ಟಿದಂಥವರು. ಅಂದರೆ ತೀರಾ ತೀರಾ ಬಡತನದ ಕುಟುಂಬ. ಅವರ ತಂದೆ ವಾಚ್ಮನ್ ಆಗಿ ಕೆಲಸವನ್ನ ಮಾಡ್ತಾ ಇದ್ರು, ಹಾಗೆ ಅವರ ತಾಯಿ ನರ್ಸ್ ಆಗಿ ಕೆಲಸವನ್ನ ಮಾಡ್ತಾ ಇದ್ದಂಥವರು. ಈ ರೀತಿಯಾಗಿ ಅಪ್ಪ ವಾಚ್ಮನ್ ಆಗಿ ತಾಯಿ ನರ್ಸ್ ಆಗಿ ಕೆಲಸ ಮಾಡ್ತಾ ಇದ್ರು ಕೂಡ ಅವರಿಗೆ ಬರುವಂಥ ಸಂಬಳ ಮನೆಯನ್ನು ನಿಭಾಯಿಸೋದಕ್ಕೆ ಬಹಳ ಕಷ್ಟ ಆಗ್ತಿತ್ತು. ಹೀಗಿರುವಂಥ ಸಂದರ್ಭದಲ್ಲೇ Ravindra jadeja ಕ್ರಿಕೆಟ್ ಕಡೆಗೆ ಒಲವನ್ನ ಬೆಳೆಸ್ಕೊಳ್ತಾರೆ. ಆರಂಭದಲ್ಲಿ ತಂದೆ ತಾಯಿಗೆ ಕ್ರಿಕೆಟ್ನ ಆ ಆಸಕ್ತಿ ಬಗ್ಗೆ ಹೆಚ್ಚಿನ ವಿಚಾರ ಗೊತ್ತಿರೋದಿಲ್ಲ. ಆದರೆ Ravindra jadeja ಮಾತ್ರ ಕ್ರಿಕೆಟರ್ ಆಗಲೇಬೇಕು ಅಂತ ಸಾಕಷ್ಟು ಶ್ರಮ ಹಾಕ್ತಿರ್ತಾರೆ. ಈ ಸಂದರ್ಭದಲ್ಲೇ ಕುಟುಂಬಕ್ಕೆ ಆಧಾರ ಆಗಿದ್ದಂಥ ಅವರ ತಾಯಿ ಆಕ್ಸಿಡೆಂಟ್ನಲ್ಲಿ ಪ್ರಾಣ ಕಳ್ಕೊಳ್ತಾರೆ. ಆಗ Ravindra jadeja ಗೆ ಹೆಚ್ಚು ಕಡಿಮೆ 15 ವರ್ಷ ವಯಸ್ಸಾಗಿರುತ್ತೆ. ಅದಾದ ಬಳಿಕ ತಾಯಿಯ ಕೆಲಸ ಅವರ ಅಕ್ಕನಿಗೆ ಬರುತ್ತೆ. ಇಡೀ ಮನೆಯ ಜವಾಬ್ದಾರಿಯನ್ನು ಅವರ ಅಕ್ಕ ನೈನಾ ಅಂತ ಅವ್ರು ತೆಗೆದುಕೊಳ್ತಾರೆ. Ravindra jadejaಗೆ ಹೆಚ್ಚು ಕಡಿಮೆ ತಾಯಿಯ ಸ್ಥಾನದಲ್ಲಿ ನಿಂತ್ಕೊಳ್ತಾರೆ. ಯಾವಾಗ Ravindra jadeja ಕ್ರಿಕೆಟ್ ಆಸಕ್ತಿಯ ಬಗ್ಗೆ ಅವರ ತಂದೆ ಹಾಗೆ ಅವರ ಅಕ್ಕನಿಗೆ ಗೊತ್ತಾಗುತ್ತೋ, ಅದಾದ ಬಳಿಕ ಅಂದ್ರೆ ಆರಂಭದಲ್ಲಿ ಸ್ವಲ್ಪ ಮಟ್ಟಿಗೆ ವಿರೋಧ ವ್ಯಕ್ತಪಡಿಸಿದ್ರು, ಇದರಿಂದ ಏನು ಪ್ರಯೋಜನ ಹಾಗೆ ಹೀಗೆ ಅಂತ. ಆದರೆ Ravindra jadeja ಪಟ್ಟು ಹಿಡಿದು ಕುಳಿತುಕೊಂಡಂತ ಕಾರಣಕ್ಕಾಗಿ ಅವರ ಅಪ್ಪ ಹಾಗೆ ಅಕ್ಕ ತಮ್ಮನ, ಅಂದರೆ ಅವರ ಅಕ್ಕ ತಮ್ಮನ ಹಾಗೆ ಅವರ ಅಪ್ಪ ಮಗನ ಆ ಕ್ರಿಕೆಟ್ ಆಸಕ್ತಿಗೆ ನೀರೆರೆಯೋದಿಕ್ಕೆ ಶುರು ಮಾಡ್ಕೊಳ್ತಾರೆ. ಒಳ್ಳೆ ಕಡೆ ಕೋಚಿಂಗ್ ಕೊಡಿಸುವಂಥ ವ್ಯವಸ್ಥೆ ಆಗಿರ್ಬೋದು ಅಥವಾ ಬೇರೆ ಬೇರೆ ರೀತಿಯಲ್ಲಿ ಏನೇನು ಸಹಾಯವನ್ನು ಮಾಡ್ಬೋದು ಎಲ್ಲ ಸಹಾಯವನ್ನು ಕೂಡ ಮಾಡ್ತಾರೆ. ಕಡು ಬಡತನದ ಕುಟುಂಬ ಆದರೂ ಕೂಡ Ravindra jadeja ಒಂದು ಸ್ಥಾನಕ್ಕೆ ಹೋಗಲಿ ಎನ್ನುವ ಕಾರಣಕ್ಕಾಗಿ ತಮ್ಮದೇ ಆದಂಥ ರೀತಿಯಲ್ಲಿ Ravindra jadeja ಅಕ್ಕ ಹಾಗೆ ತಂದೆ ತ್ಯಾಗವನ್ನ ಮಾಡ್ತಾರೆ. ಅದರ ಪ್ರತಿಫಲ ಎನ್ನುವಂಥ Ravindra jadeja ಒಂದೊಂದೇ ಹೆಜ್ಜೆಯನ್ನ ಮುಂದಿಡ್ತಾ ಮುಂದಿಡ್ತಾ ಒಳ್ಳೆ ಪ್ರತಿಭೆ ಇದ್ದ ಕಾರಣಕ್ಕಾಗಿ, ಟ್ಯಾಲೆಂಟೆಡ್ ಕ್ರಿಕೆಟರ್ ಆದಂಥ ಕಾರಣಕ್ಕಾಗಿ ಒಂದೊಂದೇ ಹೆಜ್ಜೆ ಮುಂದೆ ಇಡ್ತಾ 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 ಭಾರತ ತಂಡಕ್ಕೆ ಆಯ್ಕೆ ಆಗ್ತಾರೆ. ಅದಾದ ಬಳಿಕ Ravindra jadeja ಸಾಧನೆ ಬಗ್ಗೆ ನಿಮ್ಮೆಲ್ರಿಗೂ ಕೂಡ ಗೊತ್ತೇ ಇದೆ. ಆಲ್ರೌಂಡರ್, ಕೇವಲ ಬ್ಯಾಟ್ಸ್ಮನ್ ಮಾತ್ರ ಅಲ್ಲ, ಬೌಲರ್ ಆಗಿಯೂ ಕೂಡ ಬಹಳ ದೊಡ್ಡ ಮಟ್ಟಿಗೆ ಹೆಸರನ್ನ ಮಾಡಿದ್ದಾರೆ. Ravindra jadeja ಇವತ್ತು ಭಾರತ ತಂಡದ ಪ್ರಮುಖ ಆಟಗಾರರಲ್ಲಿ ಒಬ್ಬರಾಗಿ ಗುರುತಿಸಿಕೊಂಡಿದ್ದಾರೆ. ಅವತ್ತು Ravindra jadeja ಬಳಿ ಏನೇನೂ ಇರಲಿಲ್ಲ. ಆದರೆ ಇವತ್ತು Ravindra jadeja ಬರೋಬ್ಬರಿ 123 ಕೋಟಿ ಆಸ್ತಿಯ ಒಡೆಯ. ಹಾಗೆ ಅವರ ಪತ್ನಿ ರಿವಾಬಾ, ಅವರ ಪತ್ನಿಯೂ ಕೂಡ ಕೋಟಿ ಕೋಟಿ ಆಸ್ತಿಯ ಒಡತಿ. ಅಷ್ಟು ಮಾತ್ರ ಅಲ್ಲ, ನಾನಾಗಲೇ ಹೇಳಿದ ಹಾಗೆ ಗುಜರಾತ್ನ ಜಾಮ್ನಗರ ನಾರ್ತ್ ವಿಧಾನಸಭಾ ಕ್ಷೇತ್ರದ ಬಿಜೆಪಿಯ ಶಾಸಕಿ ಕೂಡ ಹೌದು. ಅವರ ಪತ್ನಿ ಕೂಡ ರಾಜಕೀಯದಲ್ಲಿ ಇವತ್ತು ಒಳ್ಳೆ ಹೆಸರನ್ನ ಮಾಡ್ತಿದ್ದಾರೆ. Ravindra jadeja ಕ್ರಿಕೆಟರ್ ಆಗಿ ಇನ್ನಷ್ಟು ಎತ್ತರ ಎತ್ತರಕ್ಕೆ ಬೆಳೀತಾ ಇದ್ದಾರೆ. ಇವತ್ತು Ravindra jadejaಗೆ ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಇಲ್ಲ. ಹೀಗಿರುವಂತಹ ಸಂದರ್ಭದಲ್ಲಿ ಅವರ ತಂದೆ ಆರೋಪವನ್ನು ಮಾಡ್ತಾ ಇದ್ದಾರೆ. ಅದರಲ್ಲೂ ಕೂಡ Ravindra jadeja ತಂದೆ ಕಿಡಿಕಾರ್ತಿರೋದು ಅವರ ಸೊಸೆ ಆಗಿರುವಂತಹ ಹಾಗೆ ಶಾಸಕಿ ಆಗಿರುವಂತಹ ರಿವಾಬಾ ವಿರುದ್ಧ. ಈಗ ಸಣ್ಣದಾಗಿ ಹೇಳ್ತೀನಿ, ರಿವಾಬಾ ಮತ್ತೆ Ravindra jadeja ಪ್ರೀತಿ ಮದುವೆ ಎಲ್ಲವೂ ಹೇಗಾಯ್ತು ಅಂತ. Ravindra jadeja ಅಕ್ಕ ಇದಾರಲ್ಲ ನೈನಾ, ಈ ನೈನಾ ಸ್ನೇಹಿತೆ ರಿವಾಬಾ ಸೋಲಂಕಿ. ರಿವಾಬಾ ದೊಡ್ಡ ಉದ್ಯಮಿಯ ಮಗಳು. ರಿವಾಬಾ ಅವರ ತಂದೆ ಒಂದಷ್ಟು ಖಾಸಗಿ ಶಾಲೆಗಳನ್ನು ನಡೆಸ್ತಾ ಇದ್ರು, ದೊಡ್ಡ ದೊಡ್ಡ ರೆಸ್ಟೋರೆಂಟ್ ಇತ್ತು, ಬೇಕಾದಷ್ಟು ಆಸ್ತಿ ಪಾಸ್ತಿ ಇದೆಲ್ಲವೂ ಕೂಡ ಇರುವಂತ ಪ್ರಖ್ಯಾತ ಉದ್ಯಮಿ ರಿವಾಬಾ ಅವರ ತಂದೆ. ನೈನಾ ಮತ್ತು ರಿವಾಬಾ ಯಾವುದೋ ಒಂದು ಇವೆಂಟ್ನಲ್ಲಿ ಭೇಟಿಯಾಗಿ ಅವರಿಬ್ಬರ ನಡುವೆ ಸ್ನೇಹ ಎಲ್ಲವೂ ಕೂಡ ಶುರುವಾಗಿತ್ತು. ಹೀಗಿರುವಂಥ ಸಂದರ್ಭದಲ್ಲೇ ಅಕ್ಕ ತಮ್ಮ Ravindra jadeja ಹಾಗೆ ನೈನಾ ಯಾವಾಗಲೂ ಕೂಡ ಒಟ್ಟೊಟ್ಟಿಗೆ ಓಡಾಡ್ತಾ ಇದ್ರು. ಒಮ್ಮೆ ಯಾವುದೋ ಪಾರ್ಟಿಗೆ ಹೋದಂಥ ಸಂದರ್ಭದಲ್ಲಿ ನೈನಾ ಫ್ರೆಂಡ್ ಆದಂಥ ರಿವಾಬಾ ಪರಿಚಯ ಆಗುತ್ತೆ. ಅದಾದ ಬಳಿಕ ಅಕ್ಕನಿಗೆ ಗೊತ್ತಿಲ್ಲದ ಹಾಗೆ ರಿವಾಬಾ ಮತ್ತೆ ಜಡೇಜಾ ಪರಸ್ಪರ ಪ್ರೀತಿಸೋದಕ್ಕೆ ಶುರು ಮಾಡ್ಕೊಳ್ತಾರೆ. ಅಂತಿಮವಾಗಿ 2016ರಲ್ಲಿ ಮದುವೆಯ ನಿರ್ಧಾರ ಮಾಡಿದಾಗ ಮನೆಯಲ್ಲಿ ಸ್ವಲ್ಪ ಮಟ್ಟಿಗೆ ವಿರೋಧ ವ್ಯಕ್ತವಾಗಿತ್ತು. ಯಾಕಂದ್ರೆ ರಿವಾಬಾ ಮನೆಯಲ್ಲಿ ದೊಡ್ಡ ಉದ್ಯಮಿ, ಶ್ರೀಮಂತರ ಕುಟುಂಬ, ಏನಾದರೂ ಸಮಸ್ಯೆ ಆಗಬಹುದು ಎನ್ನುವ ಕಾರಣಕ್ಕಾಗಿ ಅದು Ravindra jadeja ಪಟ್ಟು ಹಿಡಿದು ಕುಳಿತುಕೊಂಡ ಕಾರಣಕ್ಕಾಗಿ ಮದುವೆಗೆ ಎಲ್ಲರೂ ಕೂಡ ಒಪ್ಕೊಳ್ತಾರೆ. 2016ರಲ್ಲಿ ಮದುವೆ ಆಗುತ್ತೆ. 2017ರಲ್ಲಿ ಮಗು ಕೂಡ ಆಗುತ್ತೆ. ಇತ್ತೀಚೆಗೆ ರಿವಾಬಾ ಶಾಸಕಿಯಾಗಿಯೂ ಕೂಡ ಆಯ್ಕೆ ಆಗಿದ್ದಾರೆ. ಇದು ಜಡೇಜಾ ಮತ್ತೆ ರಿವಾಬಾ ಲವ್ ಸ್ಟೋರಿ ಮತ್ತೆ ಮದುವೆಗೆ ಸಂಬಂಧಪಟ್ಟಂತ ಸಂಗತಿ. ಈಗ ತಂದೆಯ ಆರೋಪದ ವಿಚಾರಕ್ಕೆ ಬರೋಣ. Ravindra jadeja ತಂದೆ ಅನಿರುದ್ಧ ಸಿನ್ಹಾ ಅಂತ ಹೇಳಿ ಸದ್ಯ ಜಾಮ್ನಗರದಲ್ಲಿ, Ravindra jadeja ಕೂಡ ಜಾಮ್ನಗರದಲ್ಲೇ ಇದ್ದಾರೆ. ಆದರೆ Ravindra jadeja ದೊಡ್ಡ ಬಂಗ್ಲೆಯಲ್ಲಿದ್ದಾರೆ. Ravindra jadeja ತಂದೆ ಅನಿರುದ್ಧ ಸಿನ್ಹಾ ಒಂದು 2 BHK ಮನೆಯಲ್ಲಿ ಇದ್ದಾರೆ. ಅವರ ತಂದೆ ಸದ್ಯ ಒಬ್ಬಂಟಿ, ಒಬ್ಬರೇ ವಾಸ ಮಾಡ್ತಿದ್ದಾರೆ. ಅವರ ಮಗಳು ನೈನಾ, Ravindra jadeja ಅಕ್ಕ, ಮದುವೆಯಾಗಿ ಬೇರೆ ಕಡೆ ಹೋಗಿದ್ದಾರೆ. ಇನ್ನು Ravindra jadeja ಅವರ ತಾಯಿ ಅಂದರೆ Ravindra jadeja ಬಹಳ ಕಷ್ಟಪಟ್ಟಿದ್ದಂಥ, ಸಾಕಷ್ಟು ಶ್ರಮವನ್ನು ಹಾಕಿದಂಥ ಅವರ ತಾಯಿ ರವೀಂದ್ರ ಜಡೇಜಾಗೆ 15 ವರ್ಷ ಇದ್ದಾಗಲೇ ವಿಧಿವಶರಾಗಿದ್ರು. ಹೀಗಾಗಿ ಜಡೇಜಾ ತಂದೆ ಇದೀಗ ಒಬ್ಬಂಟಿಯಾಗಿ ವಾಸ ಮಾಡ್ತಾ ಇದ್ದಾರೆ. ಇತ್ತೀಚೆಗೆ ಗುಜರಾತ್ನ ಒಂದು ಪತ್ರಿಕೆಗೆ ಸಂದರ್ಶನವನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಸಾಕಷ್ಟು ವಿಚಾರವನ್ನು ಅವ್ರು ಪ್ರಸ್ತಾಪ ಮಾಡಿದ್ದಾರೆ. ಅವ್ರು ಹೇಳ್ತಾ ಇರೋದು, ನಾನು ಬಹಳ ಕಷ್ಟಪಟ್ಟೆ ಮಗನನ್ನು ಕ್ರಿಕೆಟರ್ ಮಾಡೋದಕ್ಕೆ. ನಾನು 20 ಲೀಟರ್ ಹಾಲಿನ ಕ್ಯಾನನ್ನು ಭುಜದ ಮೇಲೆ ಇಟ್ಕೊಂಡು ಪ್ರತಿದಿನ ಅದನ್ನು ಸಾಗಿಸ್ತಾ ಇದ್ದೆ. ವಾಚ್ಮನ್ ಆಗಿ ಕೆಲಸವನ್ನ ಮಾಡಿದ್ದೆ. ಜಡೇಜಾ ಅಕ್ಕ ಕೂಡ ಜಡೇಜಾಗೋಸ್ಕರ ಬಹಳ ಕಷ್ಟಪಟ್ಟಿದ್ದಾಳೆ. ಹಾಗೆ ತಾಯಿ ಕೂಡ ಒದ್ದಾಡಿದ್ರು. ಅಂತಿಮವಾಗಿ ಇದೆಲ್ಲದರ ಪ್ರತಿಫಲ ಎನ್ನುವಂತೆ ಜಡೇಜಾ ಇವತ್ತು ಕ್ರಿಕೆಟರ್ ಆಗಿದ್ದಾರೆ. ಬೇಕಾದಷ್ಟು ಹಣ, ಆಸ್ತಿ ಪಾಸ್ತಿ ಎಲ್ಲವೂ ಕೂಡ ಇದೆ. ಹೀಗಿರುವಂಥ ಸಂದರ್ಭದಲ್ಲಿ ಜಡೇಜಾ ನಮ್ಮನ್ನು ಸಂಪೂರ್ಣವಾಗಿ ನಿರ್ಲಕ್ಷ್ಯ ಮಾಡಿಬಿಟ್ಟಿದ್ದಾನೆ. ಹೆಚ್ಚು ಕಡಿಮೆ 5 ವರ್ಷದಿಂದ ಜಡೇಜಾಗೂ ನಮಗೂ ಯಾವುದೇ ರೀತಿಯಲ್ಲೂ ಕೂಡ ಸಂಪರ್ಕ ಇಲ್ಲ. ಇದಕ್ಕೆ ಕಾರಣವಾಗಿದ್ದು ಜಡೇಜಾ ಪತ್ನಿಯಾಗಿರುವಂಥ ರಿವಾಬಾ. ಅದೇನು ಮ್ಯಾಜಿಕ್ ಮಾಡಿದ್ದಾಳೋ ಗೊತ್ತಿಲ್ಲ, ಅಥವಾ ಮಾಟ ಮಾಡಿದ್ದಾಳೋ ಗೊತ್ತಿಲ್ಲ, ನಮ್ಮನ್ನ ಭೇಟಿ ಆಗೋದಕ್ಕೆ ಅವಕಾಶ ಮಾಡಿಕೊಡ್ತಾ ಇಲ್ಲ. ಮದುವೆಯಾಗಿ ಬರೀ 3 ತಿಂಗಳಿಗೆ ಎಲ್ಲವನ್ನೂ ಕೂಡ ನನ್ನ ಹೆಸರಿಗೆ ವರ್ಗಾವಣೆ ಮಾಡಬೇಕು ಅಂತ ಜಡೇಜಾ ಪತ್ನಿ ಕೇಳೋದಿಕ್ಕೆ ಶುರು ಮಾಡ್ಕೊಳ್ತಾಳೆ. ನಾವೆಲ್ಲರೂ ಕೂಡ ಅದಕ್ಕೆ ವಿರೋಧ ವ್ಯಕ್ತಪಡಿಸಿದಂಥ ಕಾರಣಕ್ಕಾಗಿ ನಮ್ಮನ್ನೇ ಜಡೇಜಾರಿಂದ ದೂರ ತಳ್ಳುವಂಥ ಕೆಲಸವನ್ನ ಆಕೆ ಮಾಡೋದಿಕ್ಕೆ ಶುರು ಮಾಡಿಕೊಂಡ್ಲು. ಇದರ ಪ್ರತಿಫಲ ಎನ್ನುವಂತೆ ಒಂದೇ ನಗರದಲ್ಲಿ ನಾವೆಲ್ಲರೂ ಕೂಡ ಇದ್ದೇವೆ. ಜಡೇಜಾನು ಕೂಡ ಜಾಮ್ನಗರದಲ್ಲಿ, ನಾವು ಕೂಡ ಜಾಮ್ನಗರದಲ್ಲೇ ಇದ್ದೇವೆ. ಆದರೆ ನಾನು ಸಣ್ಣದಾಗಿರುವಂಥ ಒಂದು 2 BHK ಮನೆಯಲ್ಲಿದ್ದೇನೆ. ಆತ ಆರ್ಥಿಕವಾಗಿಯೂ ಕೂಡ ನನಗೆ ಯಾವುದೇ ರೀತಿಯಲ್ಲೂ ಕೂಡ ಸಹಾಯ ಮಾಡ್ತಾ ಇಲ್ಲ. ಅವರು ಮಾತ್ರ ದೊಡ್ಡದಾಗಿರುವಂಥ ಬಂಗ್ಲೆಯಲ್ಲಿದ್ದಾರೆ. 5 ವರ್ಷದಿಂದ ನನ್ನನ್ನು ಮಾತಾಡ್ಸೋದಿಕ್ಕೂ ಕೂಡ ಬಂದಿಲ್ಲ. ನಾನೇ ಬರಲಿ ಎನ್ನುವ ರೀತಿಯಲ್ಲಿ ನಿರೀಕ್ಷೆ ಮಾಡ್ತಿದ್ದಾರೆ. ಆದರೆ ನಾನು ಆತನ ತಂದೆ. ಆತ ಇವತ್ತು ಆ ಪೊಸಿಷನ್ಗೆ ಹೋಗೋದಿಕ್ಕೆ ನಾನು ಕಾರಣನಾಗಿದ್ದೇನೆ. ನಾನೇ ಅಲ್ಲಿಗೆ ಬರಬೇಕು ಅಂತ ಅವ್ರು ನಿರೀಕ್ಷೆ ಮಾಡಿದ್ರೆ ಹೇಗೆ? ಮಗ ನನ್ನ ನೋಡೋದಿಕ್ಕೂ ಕೂಡ ಬರ್ತಾ ಇಲ್ಲ. ಅಷ್ಟು ಮಾತ್ರ ಅಲ್ಲ, ಹೆಚ್ಚು ಕಡಿಮೆ 5 ವರ್ಷದಿಂದ ಮೊಮ್ಮಗಳನ್ನು ನೋಡೋದಿಕ್ಕೂ ಕೂಡ ಅವಕಾಶವನ್ನ ಮಾಡಿಕೊಟ್ಟಿಲ್ಲ. ನಾನಿವತ್ತು ನನ್ನ ಪತ್ನಿಯ ಹೆಸರಲ್ಲಿ ಬರ್ತಿರುವಂಥ ಪಿಂಚಣಿ 20,000, ಅದರಲ್ಲಿ ಬದುಕನ್ನು ಸಾಗಿಸ್ತಾ ಇದ್ದೇನೆ. ನನ್ನ ಗ್ರಾಮದಲ್ಲಿ ಒಂದು ಸ್ವಲ್ಪ ಜಮೀನಿದೆ, ಅದರ ಹೊರತಾಗಿ ಇವತ್ತು ನನಗೇನೂ ಇಲ್ಲದಂಥ ಪರಿಸ್ಥಿತಿ ಆಗಿಬಿಟ್ಟಿದೆ. ಅವ್ರನ್ನ ನೋಡೋದಿಕ್ಕೂ ಕೂಡ ಅವಕಾಶ ಮಾಡಿಕೊಡ್ತಾ ಇಲ್ಲ, ಅವರ ಪ್ರೀತಿಯೂ ಕೂಡ ಸಿಗ್ತಾ ಇಲ್ಲ. ಇವತ್ತು ಮತ್ತೊಂದು ಕಡೆಯಿಂದ ನಾನು ಕೂಡ ಇವತ್ತು ಕಡಿಮೆ ಹಣದಲ್ಲಿ ಬದುಕನ್ನು ಸಾಗಿಸುವಂಥ ಪರಿಸ್ಥಿತಿ ಎದುರಾಗ್ಬಿಟ್ಟಿದೆ. ನನಗೂ ಕೂಡ ಇವತ್ತು ಯಾರೂ ಇಲ್ಲ, ಒಬ್ಬಂಟಿಯಾಗಿ ಬದುಕನ್ನು ಸಾಗಿಸುವಂಥ ಸ್ಥಿತಿ ಆಗಿದೆ. ಮೊದಲು ಮಗ ನನ್ನ ಜೊತೆಗಿದ್ದ, ಆದರೆ ಮದುವೆ ಆದ ನಂತರ ಈತ ಆತನದೇ ಆದ ರೀತಿಯಲ್ಲಿ ಬದುಕನ್ನು ಸಾಗಿಸೋದಕ್ಕೆ ಶುರು ಮಾಡ್ಕೊಂಡ್ಬಿಟ್ಟಿದ್ದಾನೆ. ಇವತ್ತು ನಾನು ಒದ್ದಾಡುವಂಥ ಪರಿಸ್ಥಿತಿ ಆಗಿದೆ. ಅಕ್ಷರಶಃ ಮಗ ನನ್ನನ್ನು ಬೀದಿಗೆ ಹಾಕ್ಬಿಟ್ಟಿದ್ದಾನೆ ಅಥವಾ ನಿರ್ಲಕ್ಷಿಸಿ ಬಿಟ್ಟಿದ್ದಾನೆ. ಈ ನೋವನ್ನ, ಈ ಸಂಕಟವನ್ನ ಇಷ್ಟು ದಿನಗಳ ಕಾಲ ಬಚ್ಚಿಟ್ಕೊಂಡಿದ್ದೆ, ಆದರೆ ಇವತ್ತು ಅದನ್ನು ಹೊರಗಡೆ ಹಾಕಲೇಬೇಕಾದಂಥ ಪರಿಸ್ಥಿತಿ ಎದುರಾಗ್ಬಿಟ್ಟಿದೆ. ಏನು ಮಾಡಬೇಕು? ಇದೆಲ್ಲದಕ್ಕೂ ಕೂಡ ಕಾರಣ ನನ್ನ ಸೊಸೆಯೇ ಕಾರಣ. ಅವರು ಶ್ರೀಮಂತ ಕುಟುಂಬದಲ್ಲಿ ಹುಟ್ಟಿ ಬೆಳೆದಂಥವರು. ಈ ಕಾರಣಕ್ಕಾಗಿ ನಮ್ಮ ಜೊತೆಗೆ ಹೊಂದಾಣಿಕೆ ಆಗಲಿಲ್ಲ ಅಂತ ಕಾಣುತ್ತೆ. ನಮ್ಮನ್ನ ಇಷ್ಟರ ಮಟ್ಟಿಗೆ ನಿರ್ಲಕ್ಷ್ಯ ಮಾಡಿಬಿಟ್ಟಿದ್ದಾರೆ. ನಾವಿಷ್ಟೆಲ್ಲ ಶ್ರಮ ಹಾಕಿದ್ದು ಕೂಡ ವ್ಯರ್ಥವಾಗಿದೆ ಎನ್ನುವ ರೀತಿಯಲ್ಲಿ ಜಡೇಜಾ ತಂದೆ ಹೇಳ್ತಿದ್ದಾರೆ. ಅಷ್ಟು ಮಾತ್ರ ಅಲ್ಲ, ಕೊನೆಯದಾಗ ಅವರೊಂದು ಬೇಸರದ ಮಾತನ್ನು ಹೇಳ್ತಾರೆ. ಮಗನನ್ನ ಕ್ರಿಕೆಟರ್ ಮಾಡದೇ ಇದ್ದಿದ್ರೆ ಬಹಳ ಚೆನ್ನಾಗಿರ್ತಿತ್ತೇನೋ, ಆತ ಕ್ರಿಕೆಟರ್ ಆಗದೆ ಇದ್ದಿದ್ರೆ ಇವತ್ತು ನಮ್ಮ ಜೊತೆಗೆ ಇರ್ತಾ ಇದ್ದ, ನನಗೆ ಮಗ ಅನ್ನೋನು ಸಿಗ್ತಾ ಇದ್ದ, ಆದರೆ ಇವತ್ತು ಕ್ರಿಕೆಟರ್ ಸ್ಟಾರ್ ಆದಂಥ ಕಾರಣಕ್ಕಾಗಿ ನನ್ನ ಮಗ ನನ್ನ ಕೈಯಿಂದ ತಪ್ಪು ಹೋಗಿಬಿಟ್ಟ. ಅಷ್ಟೆಲ್ಲ ಆಸ್ತಿ ಪಾಸ್ತಿ ಖ್ಯಾತಿ ಎಲ್ಲವೂ ಇದ್ರೂ ಕೂಡ ನಮಗೆ ಯಾವುದೇ ರೀತಿಯಲ್ಲೂ ಕೂಡ ಪ್ರಯೋಜನ ಆಗ್ತಾ ಇಲ್ಲ. ಓರ್ವ ಸ್ಟಾರ್ ಕ್ರಿಕೆಟರ್ ಅಪ್ಪ ಅಂತ ನಾನು ಹೆಮ್ಮೆಯಿಂದ ಹೇಳ್ಕೊಳ್ಳೋಕೆ ಆಗದಂಥ ಪರಿಸ್ಥಿತಿಯಲ್ಲಿ ಇದ್ದೇನೆ ಎನ್ನುವ ರೀತಿಯಲ್ಲಿ ಜಡೇಜಾ ತಂದೆ ಇದೀಗ ಆರೋಪವನ್ನು ಮಾಡಿದ್ದಾರೆ. ಇಷ್ಟೆಲ್ಲ ಆರೋಪವನ್ನು ಮಾಡ್ತಾ ಇದ್ದ ಹಾಗೆ ಜಡೇಜಾ ಅದಕ್ಕೆ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ನನ್ನ ಹೆಂಡತಿ ಹೆಸರಿಗೆ ಕಳಂಕ ತರುವಂಥ ಉದ್ದೇಶದಿಂದ ಈ ರೀತಿಯಾಗಿ ಮಾಡ್ತಿದ್ದಾರೆ, ಅವರ ಆರೋಪ ಎಲ್ಲವೂ ಕೂಡ ಸುಳ್ಳು ಎನ್ನುವ ರೀತಿಯಲ್ಲಿ ಜಡೇಜಾ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಒಟ್ಟಾರೆಯಾಗಿ ಇದು ಆರೋಪ ಪ್ರತ್ಯಾರೋಪ ಏನು ಅನ್ನೋದನ್ನು ಜನರ ಡಿಸೈಡ್ ಮಾಡಬೇಕಾಗತ್ತೆ. ಬಂಧುಗಳೇ, ನಿಮ್ಗೆ ಏನನ್ಸುತ್ತೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಇತ್ತೀಚಿನ ದಿನಗಳಲ್ಲಿ ಇಂಥ ಆರೋಪ ಜಾಸ್ತಿ ಆಗ್ತಿರುವ ಕಾರಣಕ್ಕಾಗಿ ಸ್ಟೋರಿಯನ್ನು ನಿಮ್ಮ ಮುಂದೆ ಇಟ್ಟೆ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.